ನಮಸ್ತೆ, ಬ್ಲ್ಯಾಕ್ ಮನಿ ಚಂದ್ರು, Bangalore Helping Hands ನ ಸಂಸ್ಥಾಪಕರು. ನೋಡ್ಬೋದು, ನಮ್ಮ ಆಟೋ ಚಾಲಕರು ಮತ್ತು ಕ್ಯಾಬ್ ಚಾಲಕರು ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ತುಂಬ ಲೊಕೇಶನ್ಗಳಲ್ಲಿ, ಒಳ್ಳೆ ಒಳ್ಳೆ ಬ್ಯುಸಿ ಏರಿಯಾಗಳಲ್ಲಿ ಡ್ಯೂಟಿ ಬರ್ತಾ ಇಲ್ಲ, ಡ್ಯೂಟಿ ಬರ್ತಾ ಇಲ್ಲ, ಡ್ಯೂಟಿ ಬರ್ತಾ ಇಲ್ಲ ಅಂತ ಹೇಳಿ ಅನೇಕ ಕಂಪ್ಲೇಂಟ್ಸ್ ಬರ್ತಾನೆ ಇರುತ್ತೆ. ಯಾಕಂದರೆ ಈ ಅನುಭವ ನನಗೆ ಹೇಗೆ ಅಂದರೆ, ನಾನು ಒಬ್ಬ ಕ್ಯಾಬ್ ಡ್ರೈವರು, ಹಾಗೆ ನನ್ನ ಆಟೋ ಚಾಲಕ ಮಿತ್ರರು ತುಂಬ ಜನ ಇದ್ದಾರೆ. ಸಾವಿರಾರು ಜನಸಂಖ್ಯೆಯಲ್ಲಿ ನನಗೆ ಆಟೋ ಚಾಲಕರು ಮತ್ತು ಕ್ಯಾಬ್ ಚಾಲಕರು ಇದ್ದಾರೆ. ಸೊ ತುಂಬ ಜನ ನನ್ನ ಸ್ನೇಹಿತರಿಗೆ ನಾನು ಫೋನ್ ಮಾಡಿದಾಗೆಲ್ಲ ಎಲ್ಲಿದೆಯಾ ಅಂದರೆ, ಇಲ್ಲ ಗುರು, ಡ್ಯೂಟಿ ಬೀಳ್ತಲ್ಲ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ನಾನು ತುಂಬ ಜನ ಚಾಲಕರನ್ನ ನೋಡಿದಾಗ ತುಂಬ ಹಳೆ ಫೋನ್ಗಳಿದೆ. ಈಗಲೂ ನೋಡ್ಬೋದು ನೀವು, ಓಲಾ ಕಂಪ್ನಿಯವನು ಲಾಂಚ್ ಮಾಡಿದಾಗಂತ ಮಾಡಿರ್ಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಹುವಾಯ್ ಫೋನ್ಸ್ ಆಗ್ಬೋದು, ಆಮೇಲೆ ರೆಡ್ಮಿ ಫೋನ್ ಆಗ್ಬೋದು, ರಿಯಲ್ಮಿ ಫೋನು, ಆಮೇಲೆ ಓಪೋ, ವಿವೋ ಅಂತ ಅನೇಕ ಫೋನ್ಗಳು, ಹಳೆಯ ಫೋನ್ಗಳು ಇಟ್ಕೊಂಡಿದ್ದಾರೆ. 1 GB, 2 GB RAM, 3 GB RAM, 4 GB RAM, ಈ ರೀತಿ ಫೋನ್ಗಳನ್ನ ಇಟ್ಕೊಂಡಿದ್ದಾರೆ. ಪಾಪ ಡ್ಯೂಟಿ ಬರ್ತಾ ಇಲ್ಲ, ಡ್ಯೂಟಿ ಬರ್ತಾ ಇಲ್ಲ ಅಂತ ತುಂಬ ಜನ ಡ್ರೈವರ್ಸ್ಗಳು ಕಂಪ್ಲೇಂಟು. ಆಮೇಲೆ ಇನ್ನು ಕೆಲ ಸಮಸ್ಯೆ ಏನಂದರೆ, ನಮ್ಮ ಆಟೋ ಚಾಲಕರಲ್ಲಿ ಕರೆದ ಕಡೆ ಹೋಗಲ್ಲ ಅಂತ ಹೇಳ್ತಾರೆ. ಯಾಕಪ್ಪ ಅಂದರೆ, ಕರೆದ ಕಡೆ ಹೋಗಲ್ಲ ಅನ್ನೋದು ತಪ್ಪು ತಿಳುವಳಿಕೆ. ಅದು ನಮ್ಮ ಸಾರ್ವಜನಿಕರಿಗೆ ಮನವಿ. ಯಾಕಂದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸಾರ್ವಜನಿಕರು. ಯಾವುದೇ ಒಬ್ಬ ಆಟೋ ಚಾಲಕ ಇವತ್ತು ಡ್ಯೂಟಿ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ಬೇಕಾದ್ರೆ, ಯಾವುದೋ ಒಂದು 200 ರೂಪಾಯಿದು 300 ರೂಪಾಯಿದು ಬಾಡಿಗೆ ನೋಡಿದ ತಕ್ಷಣ, ಅಯ್ಯೋ ಇರಪ್ಪ, ಒಂದು 300 ರೂಪಾಯಿ ಬಂತು ಸಂಪಾದನೆ, ಸಾಯಂಕಾಲ ಯಾರಿಗೋ ಫೈನಾನ್ಸ್ ಕಟ್ಟಬೇಕು ಅನ್ನೋ ಒಂದು ವಿಚಾರದಲ್ಲಿ ಏನು ಮಾಡ್ತಾನೆ, ರೋಡಲ್ಲಿ ಯಾರೇ ಕೈ ಹಾಕಿದ್ರು ಇಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಕಸ್ಟಮರ್ನ ಪಿಕಪ್ ಪಾಯಿಂಟ್ಗೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಆ ಬುಕ್ಕಿಂಗ್ ಕ್ಯಾನ್ಸಲ್ ಆಗಿಬಿಡ್ಬೋದು. ಒಂದೊಂದು ಸರಿ ಆ ಬುಕ್ಕಿಂಗು ಆಕ್ಸೆಪ್ಟ್ ಆಗಿ ಕಸ್ಟಮರ್ನ ಪಿಕಪ್ ಮಾಡಿ OTPನೂ ಹಾಕ್ಬೋದು. ಕ್ಯಾನ್ಸಲ್ ಯಾವ ಉದ್ದೇಶದಿಂದ ಆಗುತ್ತೆ ಅಂದರೆ, ಒಂದು ನೀವು ಸಾರ್ವಜನಿಕರು ಕರೆದಾಗ ಅವ್ನು ಬಂದಿಲ್ಲ ಅಂತ ಕೋಪದಲ್ಲಿ ಹಾಕಿರುವಂಥ ಶಾಪದಿಂದ ಆಗಿರ್ಬೋದು, ಇಲ್ಲ ಅಂದರೆ ಅವರ ಮೊಬೈಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಾಗಿ ಕ್ಯಾನ್ಸಲ್ ಆಗ್ಬೋದು. ಸೊ ನನ್ನ ಚಾಲಕ ಬಂಧು ಮಿತ್ರರಿಗೆ ಒಂದು ಮನವಿ. ಚಾಲಕ ಮಿತ್ರರೇ, ನೋಡಿ, ಇವತ್ತು ಎಷ್ಟೋ ವರ್ಷಗಳ ಹಿಂದೆ, ಅಂದರೆ ಒಂದು 4-5 ವರ್ಷದ ಹಿಂದೆ ನೀವು ಫೋನ್ಗಳಾಗಲಿ ಅಥವಾ ಟಿವಿಗಳು, ಫ್ರಿಜ್ಗಳು ನಿಮಗೆ, ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಕುಟುಂಬಸ್ಥರಿಗೆ ಯಾರಿಗೊಬ್ರು ಕೊಡಿಸಿರ್ತೀರಿ. ಹಾಗಾಗಿ ನಿಮ್ಮ ಸಿಬಿಲ್ ಸ್ಕೋರ್ ಎಲ್ಲ ಹಾಳಾಗಿರುತ್ತೆ. ಸೊ ನಿಮ್ಮ ಹತ್ರ ಫೋನ್ ಇಲ್ಲ. ಹಾಗಾದರೆ ಒಂದು ಕೆಲಸ ಮಾಡಿ, ನಾನೊಂದು ಈಸಿ ಸಜೆಸ್ಟ್ ಮಾಡ್ತೀನಿ ನಿಮಗೆ. ನಿಮ್ಮ ಸಿಬಿಲ್ ಸ್ಕೋರ್ ಇಲ್ಲಾಂದ್ರೂ ಪರವಾಗಿಲ್ಲ, ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು, ಆಧಾರ್ಗೆ ರಿಜಿಸ್ಟರ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ನ ತಗೊಳ್ಳಿ. ಹಾಗೆ ನೀವೇನು ಮಾಡ್ತೀರಾ ಅಂದರೆ, ನಿಮ್ಮದು ಒಂದು ಬ್ಯಾಂಕ್ ATM ಕಾರ್ಡ್ನ ತಗೊಂಡು <clears throat> ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಸ್ಯಾಮ್ಸಂಗ್ ಮೊಬೈಲ್ ಸ್ಟೋರ್ಗೆ ಹೋಗಿ, ಯಾವುದೇ ಸ್ಟೋರ್ಗೆ ಹೋದರೂ ಆಗುತ್ತೆ ಖಂಡಿತ, ಸ್ಯಾಮ್ಸಂಗ್ ಫೈನಾನ್ಸ್ ಇರುವಂಥ ಸ್ಟೋರ್ಗೆ ಹೋಗಿ ನೋಡಿ. ನನ್ನ ಒಂದು ಉದ್ದೇಶ, ನನ್ನ ಒಂದು ಸಜೆಷನ್ ಏನಂದರೆ, ಈ ಒಂದು ಫೋನ್ ಈ ಫೋನ್ ಬಂದ್ಬಿಟ್ಟು ನೋಡ್ಬೋದು ನೀವು, ಇದು ಸ್ಯಾಮ್ಸಂಗ್ ಫೋನು. ನೇಮ್ ಇಲ್ಲಿದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಈ ಫೋನ್ನಲ್ಲಿ ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ. ಇದು ಸ್ಯಾಮ್ಸಂಗ್ A23 5G. ಇದು 19,999 ರೂಪಾಯಿ, 1 ರೂಪಾಯಿ ಕಮ್ಮಿ 20,000. ಸೊ ನಾನೊಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೂ ಕೂಡ ಇದೇ ಥರ ಡ್ಯೂಟಿ ಸಮಸ್ಯೆ ಆಗಿತ್ತು. ಓಲಾ ಊಬರ್ನಲ್ಲಿ ಡ್ಯೂಟಿ ಬೀಳ್ತಾ ಇರಲಿಲ್ಲ ಕ್ಯಾಬ್ನಲ್ಲಿ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ನನ್ನ ಸ್ನೇಹಿತರು ಕೇಳಿದಾಗ ನನ್ನ ಸ್ನೇಹಿತರು ಈ ಫೋನ್ನ ಸಜೆಸ್ಟ್ ಮಾಡಿದ್ರು. ಇದರಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋ ವಿಚಾರನ ಹೇಳ್ಕೊಡ್ತೀನಿ ನೋಡಿ. ಹೊಸ ಫೋನ್ ತೊಗೊಂಡು ಬಂದರೆ ನೀವು ಇದಕ್ಕೆ ಆದಂಥ ಒಂದು ಹೊಸ ಸಿಮ್ಮನ್ನ ತಗೊಳ್ಳಿ. ಒಂದು ಜಿಯೋ ಸಿಮ್ ತಗೊಂಡು ಆ ಸಿಮ್ನ ಇದರಲ್ಲಿ ಹಾಕ್ಬಿಟ್ಟು ಇದರಲ್ಲಿ ನೀವು ನೀವು ಹೊಸ ನಿಮ್ಮ ಹೆಸರಿನಲ್ಲಿ ಒಂದು ಹೊಸ ಮೇಲ್ ಐಡಿನ ಕ್ರಿಯೇಟ್ ಮಾಡಿ. ಇದರಲ್ಲಿ ನೋಡಿ, ನಾನು ಯೂಸ್ ಮಾಡ್ತಾ ಇರೋದು ನೀವು ನೋಡ್ಬೋದು, ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡಿ, ಇಷ್ಟೇ. ಬೇರೆ ಯಾವುದೇ ರೀತಿಯಾದಂಥ ಆ್ಯಪ್ನ ನಾನು ಯೂಸ್ ಮಾಡಲ್ಲ. ನಾನು ಯೂಸ್ ಮಾಡುವಂಥ ಆ್ಯಪ್ ಬಂದು ಓನ್ಲಿ ಓಲಾ ಡ್ಯೂಟಿ ಮಾಡೋದ್ರಿಂದ ಓಲಾ ಆ್ಯಪ್ ಒಂದು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ ಸ್ನೇಹಿತರೆ. ಇದರಲ್ಲಿ ಯಾವುದೇ photo, video, WhatsApp, Google Pay, PhonePe ಅಥವಾ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟರು ಅಥವಾ ಸಾಮಾಜಿಕ ಜಾಲತಾಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಆ್ಯಪ್ಗಳನ್ನು ಈ ಫೋನ್ನಲ್ಲಿ ಬಳಕೆ ಮಾಡಬೇಡಿ. ಇದು ಜಸ್ಟ್ ನಿಮ್ಗೆ ಏನಾಗಿರ್ಬೇಕಂದ್ರೆ, ಬೆಳಗ್ಗೆ ಬರಬೇಕಾದ್ರೆ ಡ್ಯೂಟಿ ಆನ್ ಮಾಡಿ, ಸಂಜೆ ಹೋಗಬೇಕಾದ್ರೆ ಡ್ಯೂಟಿ ಮುಗಿದ ಮೇಲೆ ಈ ಫೋನ್ನ ಸ್ವಿಚ್ ಆಫ್ ಮಾಡಿಬಿಟ್ಟು ಮನೆಗೆ ಹೋಗಿ, ಅಷ್ಟೇ. ಪ್ರತಿದಿನ ನಿಮಗೆ ಒಳ್ಳೆ ದುಡಿಮೆ ಬರುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇದು 8 GB RAM, 128 GB inbuilt ಇರೋದ್ರಿಂದ ಒಳ್ಳೆ ಡ್ಯೂಟಿ ಬರ್ತಾ ಇದೆ. ಸೊ ಜಿಯೋ ಸಿಮ್ ಹಾಕಿರೋದ್ರಿಂದ, ಇದರಲ್ಲಿ 5G support ಆಗ್ತಾ ಇರೋದ್ರಿಂದ ನನಗೆ ಒಳ್ಳೆ ಡ್ಯೂಟಿ, ಒಳ್ಳೆ ಸಂಪಾದನೆ ಆಗ್ತಿದೆ. ಸೊ ಹಾಗೆ ನಿಮಗೂ ನಾನೊಂದು ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದರೆ, ಯಾರೇ ಆಗಲಿ, ನಿಮ್ಮ ಸಿಬಿಲ್ ಇಲ್ಲ ಅಂತಲೂ ನೀವು ಟೆನ್ಷನ್ ತೊಗೋಬೇಡಿ. ಸ್ಯಾಮ್ಸಂಗ್ ಫೈನಾನ್ಸಲ್ಲಿ ಹೋಗಿ ಬರೀ ನಿಮ್ಮ ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರು, ಬ್ಯಾಂಕ್ದು ATM ಕಾರ್ಡನ್ನ ತೊಗೊಂಡು ಹೋಗಿ. ನಿಮಗೆ ಒಂದು 8ರಿಂದ 10,000 ರೂಪಾಯಿ ಒಳಗಡೆ ಡೌನ್ ಪೇಮೆಂಟ್ ಬರುತ್ತೆ. ಮಿಕ್ಕಿದ್ದು ಲೋನ್ ಹಾಕ್ಕೊಡ್ತಾರೆ ಫಸ್ಟ್ ಟೈಮ್. ಯಾಕಂದರೆ ಸಿಬಿಲ್ ಇರಲ್ವಲ್ಲ, ಹಾಗಾಗಿ ನಿಮಗೆ ಸ್ವಲ್ಪ ಡೌನ್ ಪೇಮೆಂಟ್ ಜಾಸ್ತಿ ಅನಿಸ್ಬೋದು. ಏನು ತೊಂದರೆ ಇಲ್ಲ. ನೀವು ಈ ರೀತಿ ಸ್ಯಾಮ್ಸಂಗ್ ಫೋನ್ನ ಒಂದು 8 GB RAM ಇರುವಂಥದ್ದು ಇದಾಗ್ಬೋದು, ಅಥವಾ ಇತ್ತೀಚೆಗೆ ಬಿಟ್ಟಿದ್ದಾನೆ A20 ಅಂತ ಒಂದು ಬಿಟ್ಟಿದ್ದಾನೆ. ಸೊ ಯಾವ್ದು ಬೇಕಾದ್ರೂ ನೀವು ತೊಗೋಬೋದು. ತಗೊಂಡು ನೀವು ದುಡಿಮೆ ಮಾಡೋದ್ರಲ್ಲಿ ಆಸಕ್ತರಾಗಿ, ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿನ ಇದೇ ಯೂಟ್ಯೂಬ್ ಚಾನಲ್ನ ನಿಮಗೆ ಕೊಡ್ತಾ ಇರ್ತೀನಿ. ನಮ್ಮ ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸ್ ಟೀಮ್ನಿಂದ ನಿಮಗೆ ಇನ್ನೂ ಅನೇಕ ಉಪಯುಕ್ತ ಮಾಹಿತಿಗಳನ್ನ ಕೊಡ್ತೀನಿ. ಹಾಗೆ ಚಾಲಕರೇ, ಸೈನ್ ಮಾಡೋದನ್ನು ನಮ್ಮ ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ನಿಮ್ಮೆಲ್ಲರನ್ನು ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.